ಚನ್ನಗಿರಿ ತಾಲೂಕಿನ ಕೆರೆಪಿಳಚಿ ಗ್ರಾಮದಲ್ಲಿ ಸಾಬಿರಾ ಸಮೂಹ ಶಿಕ್ಷಣ ಸಂಸ್ಥೆಯ 35ನೇ ವಾರ್ಷಿಕೋತ್ಸವವನ್ನು ಸಂಸ್ಥೆಯ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ವಾರ್ಷಿಕೋತ್ಸವ ಸಮಾರಂಭ ಉದ್ಘಾಟನೆಯನ್ನ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ, ಚನ್ನಗಿರಿ ಶಾಸಕರಾದ ಬಸವರಾಜ್ ಶಿವಗಂಗಾ, ಮಾಯಕೊಂಡ ಕ್ಷೇತ್ರದ ಶಾಸಕ ಬಸವಸಂತಪ್ಪ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮ ಉದ್ಘಾಟನೆ ಬಳಿಕ ಸಚಿವ ಮಧು ಬಂಗಾರಪ್ಪ ಮಾತನಾಡಿದ್ದು, ಪ್ರತಿಯೊಬ್ಬ ಮಗುವು ಶಿಕ್ಷಣ ಪಡೆಯೋದರ ಮೂಲಕ ರಾಷ್ಟ್ರದ ಅಭಿವೃದ್ಧಿಗೆ ನಾವೆಲ್ಲರೂ ಪಾತ್ರರಾಗಬೇಕು. ಅಲ್ಪಸಂಖ್ಯಾತರ ಮಕ್ಕಳು ಕೇವಲ ದುಡಿಮೆಗೆ ಹೆಚ್ಚು ಮಹತ್ವ ಕೊಡದೆ ಶಿಕ್ಷಣವನ್ನ ಪಡೆಯುವಲ್ಲಿ ಹೆಚ್ಚಿನ ಆಸಕ್ತಿಯನ್ನ ಕೊಟ್ಟರೆ ದೇಶದ ಸಮಗ್ರ ಅಭಿವೃದ್ಧಿ ಸಾಧ್ಯವಾಗುತ್ತೆ ಅಂತ ತಿಳಿಸಿದರು. ನಾನು ಪ್ರಾಥಮಿಕ ಪ್ರೌಢಶಿಕ್ಷಣ ಸಚಿವನಾಗಿ ಗುಣಾತ್ಮಕ ಶಿಕ್ಷಣ ಕೊಡುವಲ್ಲಿ ಶಿಕ್ಷಕರ ನೇಮಕಾತಿಯನ್ನ ಮಾಡಿಕೊಂಡು ಎಲ್ಲಾ ಮಕ್ಕಳಿಗೂ ಬೆಂಚುಗಳನ್ನು ವಿತರಿಸುವುದು ಹಾಗೂ ಅಕ್ಷರ ದಾಸೋಹಕ್ಕೆ ಬಾಳೆಹಣ್ಣು, ಮೊಟ್ಟೆ, ಉಚಿತ ಸಮವಸ್ತ್ರ ಹಾಗೂ ಕಲಿಕಾ ಬಲವರ್ಧನಾ ಚಟುವಟಿಕೆ ಪುಸ್ತಕಗಳನ್ನು ವಿತರಿಸುವ ಮೂಲಕ ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುತ್ತೇನೆ ಅಂತ ತಿಳಿಸಿದರು. ಇನ್ನು ಚನ್ನಗಿರಿ ತಾಲೂಕಿಗೆ 8 ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳನ್ನು ನೀಡೋದಾಗಿ ಶಾಸಕರಿಗೆ ಭರವಸೆ ಕೂಡ ನೀಡಿದರು. ಬಳಿಕ ಚನ್ನಗಿರಿ ತಾಲೂಕಿನ ಶಾಸಕ ಬಸವರಾಜ ಶಿವಗಂಗಾ ಮಾತನಾಡಿ, ನಾನು ಶಾಸಕನಾಗೋದಕ್ಕಿಂತಲೂ ಮೊದಲೇ ಮಾತು ಕೊಟ್ಟಿದ್ದೆ. ಶಿಕ್ಷಣ, ಆರೋಗ್ಯ ಮತ್ತು ರೈತರ ಬಗ್ಗೆ ವಿಶೇಷ ಕಾಳಜಿ ಹೊಂದಿ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯವನ್ನ ಕೊಡಿಸುವುದು ನನ್ನ ಮೊದಲ ಆದ್ಯ ಕರ್ತವ್ಯವಾಗಿದೆ ಎಂದು. ಆ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಲಭ್ಯಗಳನ್ನು ಮಕ್ಕಳ ಕಲಿಕೆಗೆ ಸೂಕ್ತ ವಾತಾವರಣ ನಿರ್ಮಿಸುವಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡುತ್ತಿದ್ದೇನೆ. ಅಲ್ಪಸಂಖ್ಯಾತರ ಮಕ್ಕಳು ಶಾಲೆಯಿಂದ ಹೊರಗುಳಿಯಬಾರದು. ಎಲ್ಲರೂ ಶಾಲೆಗೆ ಹೋಗಿ ಕನಿಷ್ಠ ಮಟ್ಟದ ಶಿಕ್ಷಣವನ್ನ ಪಡೆದು ವಿದ್ಯಾವಂತರಾಗಬೇಕು. ಆ ನಿಟ್ಟಿನಲ್ಲಿ ಭಾರತ್ ಎಜುಕೇಷನ್ ಸೊಸೈಟಿಯು ಅತ್ಯಂತ ಉತ್ತಮವಾದ ಕೆಲಸವನ್ನ ನಿರ್ವಹಣೆ ಮಾಡುತ್ತಿರುವುದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಯಾವುದೇ ಶುಲ್ಕವನ್ನ ತೆಗೆದುಕೊಳ್ಳದೆ ಉಚಿತವಾಗಿ ಶಿಕ್ಷಣ ನೀಡ್ತಾ ಇದೆ. ಈ ಸಂಸ್ಥೆ ಈ ಗ್ರಾಮದ ಮಕ್ಕಳಿಗೆ ಒಂದು ಆಶಾಕಿರಣವಾಗಿದೆ ಅಂತ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಂಜಪ್ಪ, ಸಂಸ್ಥೆ ಅಧ್ಯಕ್ಷ ಯಯಿಯಾ ಖಾನ್, ಸಂಸ್ಥೆಯ ಆಡಳಿತಾಧಿಕಾರಿ ಅಫ್ರೋಜ್ ಅಲಿ ಖಾನ್ ಹಾಗೂ ಕಾರ್ಯದರ್ಶಿ ಸೌತ್ ಮೊಹಸಿನ್ ಖಾನ್, ಉಪನಿರ್ದೇಶಕ ಕೊಟ್ರೇಶ್, ಪದವಿ ಪೂರ್ವ ಕಾಲೇಜು ಉಪನಿರ್ದೇಶಕ ಕರಿಸಿದ್ದಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಜಯಪ್ಪ, ಡಯಟ್ ಪ್ರಾಚಾರ್ಯ ಗೀತಾ, ಅಲ್ಪಸಂಖ್ಯಾತರ ಆಯೋಗದ ಮಾಜಿ ಅಧ್ಯಕ್ಷ ಬಲ್ಕೀಶ್ ಬಾನು ಮತ್ತು ಮಲ್ಲಿಕಾರ್ಜುನ್ ಮಠದ ಸಾಹಿತಿ ವಾಗ್ಮಿ ನಾಗರಾಜ್ ಕಾಕನೂರು ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
ಇವತ್ತು ಬಹಳ ಸಂತೋಷ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ನಜೀರ್ ಅಹಮದ್ ಅವರೇ ಸಾಕಷ್ಟು ಮೈನಾರಿಟಿ ಇನ್ಸ್ಟಿಟ್ಯೂಷನ್ಸ್ಗೆ ಹೋಗ್ತಾ ಇದ್ದಾರೆ. ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಇವತ್ತು ಮೈನಾರಿಟಿಯವರು ನೀವೆಲ್ಲರೂ ಕೂಡ ತಂದೆ ತಾಯಿಯವರು, ಪೋಷಕರು, ನಿಮ್ಮ ಸಮಾಜದ ಮುಖಂಡರು, ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು ಅಂತ ಇದ್ದಾರಲ್ಲ, ಅದೇ ದೇವರ ಕೆಲಸ ಅಂತಕ್ಕಂಥದ್ದನ್ನ ನೀವು ಇಟ್ಕೊಳ್ಳಿ. ಯಾಕಂದ್ರೆ ಅದು ನಿಮ್ಮ ಆಸ್ತಿ. ಅದು ಮಕ್ಕಳಿಗೆ ನಾನು ಸುಮಾರು 7-8 ತಿಂಗಳಾಯ್ತು ಈಗ ನಾನು ಸಚಿವನಾಗಿ. ಮಾನ್ಯ ಸಿದ್ದರಾಮಯ್ಯ ಅವರು ಎಲ್ಲೋ ಒಂದು ರೀತಿಯಲ್ಲಿ ನಾನು ಸಚಿವನಾದ ಮೇಲೆ ನನಗೆ ಯಾವ ಇಲಾಖೆ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಆದ್ರೆ ಇಲಾಖೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ನನಗೆ ಬೇರೆ ಇಲಾಖೆ ಕೊಟ್ಟಿದ್ರು. ಮಾನ್ಯ DK Shivakumar ಅವರು ಇಲ್ಲ ಇಲ್ಲ, ಮಧು ಬಂಗಾರಪ್ಪಗೆ ಸ್ವಲ್ಪ ಕಷ್ಟದ ಇಲಾಖೆ ಕೊಡಿ, ಯಾಕಂದ್ರೆ ಶಿಕ್ಷಣ ಇಲಾಖೆ ಅಂತ ಹೇಳಿದ್ರೆ ಯಾರು ತಗೊಳಲ್ಲ ಅಷ್ಟು ಈಸಿಯಾಗಿ. ಅದು ನಸೀರ್ ಅಹಮದ್ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಯಾಕಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ಬಹಳ ಕಷ್ಟ, ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ. ಇಂಥ ಶಾಲೆಗಳು, ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆ, ಅನುದಾನ ರಹಿತ ಶಾಲೆ, ಸರ್ಕಾರಿ ಶಾಲೆ ಮತ್ತೆ PUC ವರ್ಗು ಇಡೀ ರಾಜ್ಯದಲ್ಲಿ ಸುಮಾರು 76,000 ಶಾಲೆಗಳಿದಾವೆ. ನನ್ನ ಒಂದು ಇಲಾಖೆಯಲ್ಲಿ 76,000 ಶಾಲೆ.
ಎಲ್ಲ ಭಾವನೆಯನ್ನು ಮಾಡ್ತೀವಿ. ಇಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಸಂಸ್ಥೆ ಕಟ್ಟಿ ಇಂಥದ್ದು ಒಂದು ಸುಮಾರು 35 ವರ್ಷಗಳ ಕಾಲ ನಡೆಸಬೇಕಾದ್ರೆ ಭಾರಿ ದೊಡ್ಡ ಜವಾಬ್ದಾರಿ ಆಗಿರ್ತದೆ. ಆ ಜವಾಬ್ದಾರಿಯನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿಕೊಂಡು ಬರ್ತಾ ಇರ್ತಕ್ಕಂಥ ಈ ಮ್ಯಾನೇಜ್ಮೆಂಟ್ಗೂ ಸಹ ನಾವೆಲ್ಲ ಸೇರಿ ಪ್ರೋತ್ಸಾಹವನ್ನು ಕೊಡಬೇಕು. ಅವರ ಒಂದು ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹೆಚ್ಚಾಗಿ ಅವರು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಮಾಡಲಿಕ್ಕೆ ಅವಕಾಶಗಳು ಆಗ್ತವೆ. ಈ ಸಂದರ್ಭದಲ್ಲಿ ನಾನು ಕೆಲವು ಸರ್ಕಾರದ ಕಾರ್ಯಕ್ರಮಗಳು ನೀವು ನೋಡಿರ್ಬೋದು. ಹಿಂದಿನ ಸರ್ಕಾರ ಇದ್ದಾಗ ನಮಗೆ ಸ್ಕಾಲರ್ಶಿಪ್ಗಳು.
ಕುಂಠಿತ ಆಯ್ತು, ಆದ್ರೆ ಅದ್ರಲ್ಲಿ ಕಲಿತಂತ ವಿದ್ಯೆ ಕುಂಠಿತ ಆಗ್ಲಿಲ್ಲ. ಅಂದ್ರೆ ಆ ಸಂಸ್ಥೆಯ ಆಸ್ತಿಗೆ ಗೌರವ ಬಂತು ಅಥವಾ ಆ ಸಂಸ್ಥೆಯಲ್ಲಿ ಓದಿದಂತ ವಿದ್ಯೆಗೆ ಗೌರವ ಬಂತು ಅಂತ ತಾವೆಲ್ಲ ಈ ಸಂದರ್ಭ ತಿಳ್ಕೊಬೇಕಾಗ್ತದೆ. ಯಾಕಂದ್ರೆ ವಿದ್ಯೆ ಯಾರು ಕಸ್ಕೊಳಕ್ಕಾಗೋದಿಲ್ಲ, ಯಾರು ಕದಿಯಕ್ಕಾಗೋದಿಲ್ಲ, ಯಾರು ಕಳ್ತನ ಮಾಡಕ್ಕಾಗೋದಿಲ್ಲ. ಆದ್ರೆ ನಾವು ಮಾಡಿದಂತ ಆಸ್ತಿ ಇರ್ಬೋದು. ಈ ಮಳೆ ಕೈ ಕೊಟ್ಟಿದೆ, ನಾವು ಮಾಡಿದ ತೋಟಕ್ಕೆ ಏನಾದ್ರು ಮೊದಲನ್ನ ನೀರು ಕೊಡ್ಲಿಲ್ಲ ಇವತ್ತು ಅಂದಿದ್ರೆ ನಮ್ಮ ತೋಟಗಳ ವ್ಯವಸ್ಥೆ ಏನಾಗ್ತಿತ್ತು ಅನ್ನೋದು ತಮ್ಗೆಲ್ಲ ಗೊತ್ತಿದೆ. ಇವತ್ತು ಮೀಟಿಂಗ್ ಅಲ್ಲಿ ನಮ್ಮ ಪರವಾಗಿ ಬಹಳಷ್ಟು ನಮ್ಮ ಚನ್ನಗಿರಿ ಭಾಗದ ರೈತರ ಪರವಾಗಿ ಮೊದಲನ್ನ ನಮ್ಮ ಪರವಾಗಿ ನೀರನ್ನ ಕೊಡೋ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿದ್ರೆ ಅವ್ರಿಗೂ ಸಹ ಧನ್ಯವಾದಗಳು ಅರ್ಪಿಸ್ತೀನಿ. ಬಂಧುಗಳೇ.